ಸಪ್ತರ್ಷಿ ಶಕೆ ಆರಂಭಗೊಂಡು 74 ವರ್ಷವಾಗಿದೆ. ಮಹಾಭಾರತ ಯುದ್ಧ ಮುಗಿದು ಧರ್ಮರಾಜ ಹಸ್ತಿನಾವತಿಯಲ್ಲಿ ಅರಸನಾಗಿ ಅಧಿಕಾರ ವಹಿಸಿಕೊಂಡು ಈಗ 36 ವರ್ಷಗಳೇ ಉರುಳಿಯಾಗಿವೆ. ಶ್ರೀಕೃಷ್ಣ ಅಷ್ಟಮಹಿಷಿಯರೊಡನೆ ನರಕಾಸುರನ ಸೆರೆಯಿಂದ ತಾನು ಬಿಡಿಸಿ ತಂದು ಪರಗ್ರಹಿಸಿದ್ದ ಸಹಸ್ರಾರು ಸ್ತ್ರೀಯರೊಡನೆ ದ್ವಾರಕೆಯಲ್ಲಿ ನಿಂತು ಮಕ್ಕಳು ಮೊಮ್ಮಕ್ಕಳನ್ನು ಪಡೆದು ಮಾನುಷ ಲೀಲೆಯನ್ನೆಲ್ಲ ಮರೆತು ಎಲ್ಲರನ್ನೂ ರಂಜಿಸಿ ಆಗಿದೆ. ಋಷಿಗಳು ನೆಮ್ಮದಿಯಿಂದ ತಪಸ್ಸು ಮಾಡಲಾರಂಭಿಸಿ ಎಷ್ಟೋ ಕಾಲ ಆಗಿದೆ. ಈಗ ಜರಾಸಂಧ ಇಲ್ಲ, ದುರ್ಯೋಧನ ಅವನ ತಮ್ಮಂದಿರಿಲ್ಲ, ಶಕುನಿಯ ನೆನಪೇ ಜನರಿಗೆ ಮರೆತಿದೆ. ಶಿಶುಪಾಲ, ಕಾಲಯವನ, ಪೌಂಡ್ರಕ, ಕಂಸ ಯಾರೂ ಇಲ್ಲ. ವಸುದೇವ ದೇವಕಿಯರು ಈಗ ಹಣ್ಣು ಮುದುಕಿಯರು. ಶ್ರೀಕೃಷ್ಣನ ಬಾಲಲೀಲೆಗಳನ್ನು ನೋಡಲಾಗದೆ ಕಂಸನಿಂದ ವಂಚಿತಳಾದ ಕೊರತೆ ದೇವಕಿಯನ್ನು ಇನ್ನೂ ಕಾಡುತ್ತಿರುವಂತಿದೆ. ಶ್ರೀಕೃಷ್ಣನಿಗೆ ನೆಮ್ಮದಿಯೇ ಯಾರೂ ಉತ್ತರಿಸಿಯಾರು? ವೇದಾಂತಿಗಳು ಅವನನ್ನು ಅಂದೂ ನಿತ್ಯಾನಂದಮಯನನ್ನಾಗಿಯೇ ಕಂಡರು. ಅವನ ಚೇಷ್ಟೆತನಗಳೆಲ್ಲ ಲೀಲೆ, ಅಭಿನಯ ಎಂದರು. ಮಾನುಷ ಭಾವದಲ್ಲೇ ಮುಗ್ಧರಾದ ಮುಗ್ಧ ಭಕ್ತರು ಶ್ರೀಕೃಷ್ಣನಿಗೂ ಏನೋ ತವಕ, ಏನೋ ಆತಂಕ ಇರುವುದನ್ನು ಕಂಡರು. ಈ ಕಥೆಯೊಂದನ್ನು ಭಾವುಕ ಓದುಗರ ಕಣ್ಣು ಅಥವಾ ಕೇಳುವರ ಕಿವಿಯೇ ಅಂಥದ್ದು. ಜೀವನ ಒಂದು ದೇವಾಸುರ ಯುದ್ಧ. ಅದು ನಿರಂತರ. ದೇವರೇ ಬಂದರೂ ಅಸುರರ ಶಕ್ತಿಗಳನ್ನು ಕಡಿಮೆ ಮಾಡಿ ಆ ಯುದ್ಧ ಮತ್ತೆ ದೇವತೆಗಳ ಕಡೆ ವಾಲುವಂತೆ ಮಾಡುವನೇ ಹೊರತು ಅಸುರರನ್ನು ಸುತರಾಂ ಇಲ್ಲದಂತೆ ಮಾಡುವುದಿಲ್ಲ. ಹಾಗೆ ಮಾಡಿದರೆ ಲೀಲೆಯೇ ಇಲ್ಲವಾಗುತ್ತದೆ ಎಂಬ ಗ್ರಹಿಕೆ ಅವನಿಗಿರಬೇಕು. ದಶಾವತಾರಗಳ ಹಿನ್ನೆಲೆಯನ್ನೂ ಅವತಾರಗಳು ಮುಗಿದ ಬಳಿಕ ಉಂಟಾದ ಪರಿಸ್ಥಿತಿಯನ್ನೂ ಪುರಾಣಗಳು ವರ್ಣಿಸಿರುವುದೇ ಹೀಗೆ. ದುರ್ಯೋಧನ ಭೀಮನ ಗದಾದಂಡದ ಹೊಡೆತದಿಂದ ತೊಡೆ ಮುರಿದು ಯುದ್ಧಭೂಮಿಯಲ್ಲಿ ಬಿದ್ದಿದ್ದಾನೆ. ರಾತ್ರಿ ವೇಳೆ ನರಿನಾಯಿಗಳು ಅವನ ಹೆಣಪ್ರಾಯ ಶರೀರವನ್ನು ಬಾಯಿಗಳಿಂದ ಅತ್ತಿತ್ತ ಎಳೆದಾಡಲು ಯತ್ನಿಸಿವೆ. ಅವನ್ನು ಓಡಿಸಲು ಅವನಿಗೆ ಶಕ್ತಿಯಿಲ್ಲ. ಇದ್ದ ಸೊಕ್ಕಿನ ಶಕ್ತಿಯೆಲ್ಲ ಎತ್ತ ಹೋಯಿತು? ಸೋಲಿನ ಅಪಮಾನದಿಂದ ಅವನ ಹೃದಯ ಕುದಿಯುತ್ತಿದೆ. ಸೇಡಿಗೆ ಹಾತೊರೆಯುತ್ತಿದ್ದಾನೆ. ಆಗ ಬಂದ ಅಶ್ವತ್ಥಾಮ ದುರ್ಯೋಧನ ತನ್ನ ಅಳಲನ್ನು ಅವನಲ್ಲಿ ತೋಡಿಕೊಂಡ. ಅವನಿಗೆ ಕೌರವ ಸೇನಾಧಿಪತ್ಯ ಪಟ್ಟವನ್ನು ಕಟ್ಟಿದ. ಎಂಥ ಹುಚ್ಚು ದೊರೆಯೇ ಸಾಯುತ್ತಿದ್ದಾನೆ. ಸೈನ್ಯವೇ ಎಲ್ಲ. ಎಲ್ಲ ಸಾಯುತ್ತಾ ಸೈನ್ಯಾಧಿಪತಿಯಂತೆ ಪಾಂಡವರನ್ನು ಕೊಂದು ಅವರ ತಲೆಗಳನ್ನು ತಂದು ತೋರಿಸುವುದಾಗಿ ಹೇಳಿ ಅಶ್ವತ್ಥಾಮ ದುರ್ಯೋಧನನನ್ನು ಸಮಾಧಾನಪಡಿಸುತ್ತಾನೆ. ಆಗ ಅಲ್ಲಿ ಕೃಪಾಚಾರ್ಯನು ಯಾದವ ವೀರ ಕೃತವರ್ಮನೂ ಇರುತ್ತಾರೆ. ಅದೇ ರಾತ್ರಿ ಅಶ್ವತ್ಥಾಮ ಪಾಂಡವ ಶಿಬಿರವನ್ನು ಹೊಕ್ಕು ಮಲಗಿದ್ದವರನ್ನು ಪಾಂಡವರೆಂದು ಭ್ರಮಿಸಿ ಐವರ ತಲೆಗಳನ್ನು ತುಂಡರಿಸಿದ. ಆದರೆ ಅವು ಉಪಪಾಂಡವರ ದ್ರೌಪದಿಯರ ತಲೆದಿಂಬುಗಳೆಂದು ಅವನು ತಿಳಿಯಲಿಲ್ಲ. ಬಿಸಿ ರಕ್ತ ಸುರಿಯುತ್ತಿದ್ದುದನ್ನು ಅವನು ತುಟಿಕ್ಕುವ ರಕ್ತದ ಹನಿಗಳೊಂದಿಗೆ ಒಯ್ದು ದುರ್ಯೋಧನನಿಗೆ ಅವನು ತೋರಿಸಿದ. ದುರ್ಯೋಧನ ನೆಮ್ಮದಿಯಿಂದ ಸತ್ತ. ಅಶ್ವತ್ಥಾಮನ ಆ ಕ್ರೌರ್ಯಕ್ಕೆ ಪ್ರೇರಣೆ ಇದ್ದಿದ್ದು ಒಂದು ಗೂಗೆ. ಎಂಥ ದಿವ್ಯಸ್ಫೂರ್ತಿ! ಮಲಗಿದ್ದ ಕಾಗೆಗಳ ಗೂಡಿಗೆ ಹೊಕ್ಕು ಗೂಗೆಯೊಂದು ನಿರ್ದಯವಾಗಿ ಅವನನ್ನು ಸಂಹಾರ ಮಾಡಿದ್ದು ಇವನಿಗೆ ಪಾಂಡವ ಶಿಬಿರದಲ್ಲಿ ಹಾಗೆ ಮಾಡಲು ಪ್ರೇರಣೆ ಆಯಿತು. ಕೃತೋನೇನ ಪಕ್ಷಿಣಾ ಮಮ ಸಂಯುಗೆ ಎಂದವನೇ ಆ ಗೂಗೆಯನ್ನು ತನ್ನ ಆಚಾರ್ಯನೆಂದು ಈ ನೀಚ ಗ್ರಹಿಸಿದ. ತನ್ನ ನೀಚ ನಿಶ್ಚಯವನ್ನು ಒಡನೆಯೇ ಕೃತವರ್ಮನಿಗೂ ಕೃಪಾಚಾರ್ಯನಿಗೂ ಹೇಳಿದ. ನಿದ್ದೆಗಣ್ಣಿನಲ್ಲೂ ಕೃಪ ಅದನ್ನು ಅಧರ್ಮವೆಂದು ಅಕಾರ್ಯವೆಂದು ಹೇಳಿದ ತಡೆದ. ಆದುದೆಲ್ಲ ದೇವಪ್ರೇರಿತವೆಂದು ದೈವವೇ ಕೌರವನನ್ನು ಕೊಂದಿದೆ ಹೇಳಿದ. ಮುಂದೇನೆಂಬುದು ವಿದುರನನ್ನು ಕೇಳೋಣವೆಂದ. ಬ್ರಾಹ್ಮಣನಾಗಿಯೂ ತಾನು ಯುದ್ಧಕ್ಕಿಳಿಯುವುದೇ ತಪ್ಪು. ಕೃಪ ಒಪ್ಪಿ ತನ್ನನ್ನೇ ಹಿಡಿದುಕೊಂಡು, ಆದರೆ ಮಲಗಿರುವ ಪಾಂಚಾಲರನ್ನು ನಿದ್ರೆಯಲ್ಲಿ ಕೊಲ್ಲುವುದಕ್ಕಿಂತ ಎಬ್ಬಿಸಿ ಯುದ್ಧದಲ್ಲಿ ಕೊಲ್ಲುವುದೇ ವಾಸಿ ಎಂದು ಹೇಳಿದ. ಜಡನಾದ ಶೂರನೊಬ್ಬ ಪಂಡಿತನನ್ನೇ ಬಹುಕಾಲ ಆಶ್ರಯಿಸಿದನು. ಅವನಿಗೂ ಜ್ಞಾನ ಬರುವುದಿಲ್ಲವೆಂದು ಸೋಟನ್ನು ಪಾಯಸದಲ್ಲೋ ತವೆಯಲ್ಲೋ ಬಹು ಹೊತ್ತು ಇಟ್ಟರೂ ಅದಕ್ಕೆ ಆ ರುಚಿ ತಿಳಿಯದಿರುವುದಕ್ಕೆ ಇದಕ್ಕೆ ಉದಾಹರಣೆ ಎಂದು ಪ್ರಾಜ್ಞನಾದವನು ಅದೇ ಪಂಡಿತನಲ್ಲಿ ಒಂದು ಮುಹೂರ್ತದಲ್ಲಿ ಧರ್ಮವನ್ನು ಗ್ರಹಿಸಿದನು. ನಾಲಿಗೆಯು ಬೇಗ ರುಚಿ ತಿಳಿಯುವಂತೆ ಎಂದು ಹೇಳಿದ. ಅಶ್ವತ್ಥಾಮನಿಗೆ ನೀನು ಸೋಟಾಗಬೇಡ, ನಾಲಿಗೆಯಾಗು ಎಂದು ಉಪದೇಶಿಸಿದ. ಮಲಗಿದ್ದವರನ್ನು ಕೊಲ್ಲುವುದು ಪಾಪವೆಂದು ಅಷ್ಟು ದೇವಾಂಶ ಅವನಲ್ಲಿತ್ತೋ ಇಲ್ಲವೋ ಗೊತ್ತಿಲ್ಲ. ಅಶ್ವತ್ಥಾಮ ಕೇಳಲಿಲ್ಲ. ಏನೇನೋ ಹರಡಿದ, ನಿಶ್ಚಯ ಬಿಡಲಿಲ್ಲ. ಕೃತವರ್ಮನೂ ಏನೂ ಹೇಳಲಿಲ್ಲ. ಅಶ್ವತ್ಥಾಮನನ್ನು ತಡೆಯಲೂ ಇಲ್ಲ. ಇವನೋ ಯಾದವ, ಭೋಜವೀರ, ಸಾತ್ವತ ಕುಲದವನು, ನಾರಾಯಣ ಸೇನಾನೇತ. ನನ್ನ ಸೈನ್ಯವೆಲ್ಲ ಒಂದು ಕಡೆ, ನಾನೊಬ್ಬನೇ ಒಂದು ಕಡೆ ಎಂದು ಕೃಷ್ಣ ಹೇಳಿದ. ಯಾವುದು ಬೇಕು ಎಂದು ಕೇಳಿದಾಗ ದುರ್ಯೋಧನ ನಿನ್ನ ಸೈನ್ಯವೇ ಇರಲಿ ಎಂದನಲ್ಲ. ಆ ಸೈನ್ಯದ ನಾಯಕನಾದ ಕೃತವರ್ಮನಿಗೆ ದುರ್ಯೋಧನನತ್ತ ನಿಂತು ಯುದ್ಧ ಮಾಡುವುದರಲ್ಲಿ ಸಂಕೋಚವಾಗಲಿಲ್ಲವೇ? ಸಾತ್ಯಕಿ ಏಕೆ ಕೃಷ್ಣನತ್ತಲೇ ಉಳಿದ? ನಮಗೆ ತಿಳಿಯುವ ಈ ವ್ಯತ್ಯಾಸ ಶ್ರೀಕೃಷ್ಣನಿಗೆ ತಿಳಿಯಲಾರದೆ? ನೀನೆತ್ತ ಬೇಕಾದರೂ ನಿಲ್ಲು ಎಂದು ಅವನೇನೋ ಹೇಳುತ್ತಾನೆ, ಕೇಳುವವನಿಗೆ ತಿಳಿಯಬಾರದೆ? ಲೋಕಲೀಲಾವಿಹಾರಯ ತಂತ್ರ ಅದು. ಸ್ವಾತಂತ್ರ್ಯ ಕೊಟ್ಟು ನಮ್ಮ ನಿಜಸ್ವರೂಪವನ್ನು ಬಹಿರಂಗ ಮಾಡುವುದು. ಸ್ವರೂಪಕ್ಕೆ ಸರಿಯಾಗಿ ಫಲ ಕೊಡುವುದು.
ಕೃಪ ಮತ್ತು ಕೃತವರ್ಮರಲ್ಲಿ ಈ ಭೇದ ಉಳಿಯಿತು. ಮುಂದೆ ಅಶ್ವತ್ಥಾಮನಿಗೆ ಶಿಕ್ಷೆಯಾಯಿತು. ತಲೆಯೇ ಹೋಗಬೇಕಾದಲ್ಲಿ ಮಣಿ ಹೋಗಿ ಚರಿತಾರ್ಥವಾಯಿತು. ಸಾಯುವುದಕ್ಕಿಂತ ಕೆಟ್ಟದಾಗಿ ದುರ್ಗಂಧವಾಸಿತವಾದ ರೋಗಗ್ರಸ್ತ ಶರೀರದೊಡನೆ 3,500 ವರ್ಷ ಬಾಳುವ ಚಿರಂಜೀವಿತ್ವ ಪ್ರಾಪ್ತವಾಗಿ ಅವನು ಕೆಟ್ಟ. ಕೃಪ ಚಿರಂಜೀವಿ ಆದುದು ಬೇರೆ ರೀತಿಯಲ್ಲಿ. ಕೃತವರ್ಮನ ಉಳಿದ ದ್ವಾರಕೆಯಲ್ಲಿ ಉಳಿದಿದ್ದು ಹಲವಾರು ಯಾದವರು ಮತ್ತು ಅವನ ಸುತ್ತ ಸೇರಿದರು. ಕ್ಷುದ್ರ ರಾಜಕಾರಣ ಬೆಳೆಯಿತು. ಯಾದವರು ಮದ್ಯಪ್ರಿಯರೂ ಸ್ತ್ರೀಕಾಮುಕರೂ ಆದರು. ಕೃತವರ್ಮನ ಕರ್ಮ ಬೆಳೆಯಿತು, ಬೆಳೆಯುತ್ತಲೇ ಹೋಯಿತು. ಸಾತ್ಯಕಿಯು ಮಹಾಭಾರತ ಯುದ್ಧಾನಂತರ ಉಳಿದ ಯಾದವರ ವೀರ, ಕೃಷ್ಣಶಿಷ್ಯ, ಕೃಷ್ಣಸಖ, ಪಾಂಡವಪ್ರಿಯನೆನಿಸಿದ್ದ. ಇವನೀಗ ಯಾದವರ ದಾರಿಯನ್ನೇ ಹಿಡಿದಿದ್ದ. ಏನೋ ಕಾಲ ವಿಪರ್ಯಾಸ, ಯುದ್ಧದಲ್ಲೂ ಇವನದೊಂದು ಅನಿಷ್ಟ ದಾಖಲೆಯಿತ್ತು. ಮಹಾಭಾರತ ಯುದ್ಧದ 13ನೆಯ ದಿನದ ಯುದ್ಧ ನಡೆದಿತ್ತು. ಮರುದಿನ ಸಂಜೆ ಸದೈವ ಜಯದ್ರಥ ಅರ್ಜುನನ ಕೈಯಲ್ಲಿ ಸಾಯುವವನಿದ್ದ. ದ್ರೋಣನ ಕೈಯಲ್ಲಿ ಪಾಂಡವ ಸೈನ್ಯ ನುಚ್ಚುನೂರಾಗಿತ್ತು. ಆದರೂ ಅಂದು ಸಾತ್ಯಕಿ ಪಾಂಡವ ವಿಜಯ ಶಿಲ್ಪಿಯಾಗಿದ್ದ. ಅಲಂಬುಷನನ್ನು ಕೊಂದು ದುಶ್ಶಾಸನನ ರಥದ ಕುದುರೆಗಳು ಅವನ ಸಂಹರಿಸಿದ್ದವು. ಇತ್ತ ಭೂರಿಶ್ರವಸ್ಸಿನೊಡನೆ ಸಾತ್ಯಕಿಗೆ ಯುದ್ಧ ತೊಡಗಿತು. ಈ ಭೂರಿಶ್ರವಸ್ಸು ಸೋಮದತ್ತನ ಮಗ. ಮಹಾಯಜ್ಞಶೀಲ, ನಿತ್ಯ ಶ್ರೀಮದಷ್ಟಾಕ್ಷರ ಮಂತ್ರವನ್ನು ಜಪಿಸುತ್ತಿದ್ದ ಮಹಾವೈಷ್ಣವ. ಇತ್ತ ಸಾತ್ಯಕಿಯ ಶಿನಿ ಎಂಬ ಸತ್ಯಕನ ಮಗ. ಶಿನಿಯ ಅಣ್ಣನೇ ವಸುದೇವ. ಹಿಂದೆ ದೇವಕಿಯ ಸ್ವಯಂವರದಲ್ಲಿ ಶನಿಯು ಸೋಮಕ ಸೋಮದತ್ತನನ್ನು ಜುಟ್ಟು ಹಿಡಿದೆಳೆದು ಒದ್ದಿದ್ದ. ಈ ಅಪಮಾನವನ್ನು ತಾಳಲಾರದೆ ಸೋಮದತ್ತನು ತಪಸ್ಸು ಮಾಡಿ ಶಿವನನ್ನು ಪ್ರತ್ಯಕ್ಷ ಮಾಡಿಕೊಂಡ. ತನ್ನ ಅಪಮಾನವನ್ನು ತೀರಿಸಿ ತೊಡೆಯುವ ಪುತ್ರನೊಬ್ಬ ಬೇಕೆಂದು ವರ ಯಾಚಿಸಿದ. ಆಗ ಹುಟ್ಟಿದವನೇ ಈ ಭೂರಿಶ್ರವಸ್. ಈಗ ದ್ರೋಣನ ನೇತೃತ್ವದಲ್ಲಿ ಅಂದಿನ ಯುದ್ಧದಲ್ಲಿ ಭೂರಿಶ್ರವಸ್ಸನಿಗೆ ತನ್ನ ಜನ್ಮ ಸಾರ್ಥಕ ಮಾಡಿಕೊಳ್ಳುವ ಅವಕಾಶ ದೊರೆಯಿತು. ಸಾತ್ಯಕಿಯ ಜುಟ್ಟನ್ನೆಳೆದು ಕೊಲ್ಲಲು ಹೊರಟ. ಹಳೆಯ ವೈರದ ಲೆಕ್ಕಾಚಾರ ತೀರಿಸಿಯೇ ಬಿಡುವ ಸಂದರ್ಭ ಅದು. ಇವನ ತಂದೆಗೂ ಸಾತ್ಯಕಿಯ ತಂದೆಗೂ ವೈರವಿದ್ದರೆ ಇವರ ಮಕ್ಕಳೇಕೆ ಕಾದಾಡಿ ಸಾಯಬೇಕು ಚಿಂತನೆ ಅದು. ಯಾರ ವಿಚಾರ ಪ್ರಾಣಿಯಲ್ಲಿಯೂ ಆಗಿರಲಿಲ್ಲ. ಸೇಡಿಗೆ ಸೇಡೆಂಬ ಅದೇ ನ್ಯಾಯವೆಂಬ ಬರ್ಬರ ಕ್ಷತ್ರದ ಕಾಲ ಅದು. ಶ್ರೀಕೃಷ್ಣ ಅತ್ತ ನೋಡದಿದ್ದರೆ ಸಾತ್ಯಕಿಯ ಕಥೆ ಅಂದೇ ಮುಗಿದು ಹೋಗುತ್ತಿತ್ತು. ಆದರೆ ಅತ್ತ ಶ್ರೀಕೃಷ್ಣನ ದೃಷ್ಟಿ ಬಿತ್ತು. ಅರ್ಜುನಾ, ಅಲ್ಲಿ ನೋಡು, ಸಾತ್ಯಕಿ ಈಗ ನಿರಾಯುಧ, ರಥಹೀನ. ಆದರೆ ಅವನು ಮಹಾರಥ, ಅವನನ್ನುಳಿಸಲು ಎಂದಪ್ಪಣೆಯಿತ್ತ. ಸಾತ್ಯಕಿ ದಣಿದು ಇದ್ದ. ಅವನು ಅರ್ಜುನನಲ್ಲೂ ಶಸ್ತ್ರಾಭ್ಯಾಸ ಮಾಡಿ ಶಿಷ್ಯವೃತ್ತಿ ಮಾಡಿದ್ದವನು. ಶಿಷ್ಯರಕ್ಷಣೆ ಈಗ ಗುರುವಿನ ಕರ್ತವ್ಯವೂ ಆಗಿ ಅದು ಶ್ರೀಕೃಷ್ಣಾಜ್ಞೆಯೂ ಆಗಿ ಅನುಲ್ಲಂಘನೆ ಆಯಿತು. ಅರ್ಜುನ ಅತ್ತ ಧಾವಿಸಿದ. ಭೂರಿಶ್ರವಸ್ ಒರೆಯಿಂದ ಖಡ್ಗ ಬಿಚ್ಚಿ ಸಾತ್ಯಕಿಯ ಜುಟ್ಟನ್ನು ಎಡಗೈಯಲ್ಲಿಹಿಡಿದು ಬಲಗೈಯಲ್ಲಿ ಕುತ್ತಿಗೆಯಿಂದ ಇನ್ನೇನು ಅವನನ್ನು ಕೊಲ್ಲುವುದರಲ್ಲಿದ್ದ. ನಿರಾಯುಧನನ್ನು ಕೊಲ್ಲಬಹುದೇ ಎಂದು ಅವನು ಯೋಚಿಸಲಿಲ್ಲ. ಸರಿಯೋ ತಪ್ಪೋ ತಂದೆಯ ಆಸೆಯನ್ನು ನೆರವೇರಿಸಬೇಕು ಎಂಬ ತವಕ. ಸರಿ ತಪ್ಪು ಅಂದು ಯಾರಿಗೆ ಬೇಕಿತ್ತು? ದ್ರೋಣನೇ ಮರ್ಯಾದಾಮುಕ್ತ ಯುದ್ಧಕ್ಕೆ ಪ್ರಕಟವಾಗಿ ಸಮ್ಮತಿ ಇರಲಿಲ್ಲವೇ? ಇಲ್ಲವಾಗಿದ್ದರೆ ಅಭಿಮನ್ಯುವನ್ನು ಹಾಗೆ ನಿರ್ದಯನೀಯವಾಗಿ ಯುದ್ಧನೀತಿ ವಿರುದ್ಧವಾಗಿ ಕೊಲ್ಲುತ್ತಿದ್ದರೇ? ಈ ಭೂರಿಶ್ರವಸನೂ ಆಗ ಆ ಬಾಲವೀಧಿಯಲ್ಲಿ ಭಾಗವಹಿಸಿದ್ದನಲ್ಲವೇ? ಅರ್ಜುನನಿಗೆ ಅದು ಆಗ ನೆನಪು ಆಯಿತು. ನಿಶಿತ ಬಾಣ ಬಿಟ್ಟ ಕತ್ತಿಯೊಡನೆ ಮೇಲೆತ್ತುತ್ತಿದ್ದ ಭೂರಿಶ್ರವಸನ ಬಲಗೈಯನ್ನು ಕತ್ತರಿಸಿ ಹಾಕಿದ.